ಮೊಳಕಾಲ್ಮೂರು ಪಟ್ಟಣದ ಪೊಲೀಸ್ ಇಲಾಖೆಯ ವೃತ್ತ ನಿರೀಕ್ಷಕ ಆರ್ ನಾಗರಾಜ್ ರವರ ನೇತೃತ್ವದಲ್ಲಿ ದ್ವಿಚಕ್ರ ವಾಹನ ಸವಾರರ ಸುರಕ್ಷತೆಯ ದೃಷ್ಟಿಯಿಂದ ಹೆಲ್ಮೆಟ್ ಧರಿಸುವ ಕುರಿತು ಜಾಗೃತಿ ಮೂಡಿಸಲಾಯಿತು. ಪ್ರಪ್ರಥಮ ಬಾರಿಗೆ ಮೊಳಕಾಲ್ಮೂರು ಪಟ್ಟಣದ ಪೊಲೀಸ್ ಇಲಾಖೆಯು ಹೆಲ್ಮೆಟ್ ಧರಿಸುವ ದ್ವಿಚಕ್ರ ವಾಹನ ಸವಾರರಿಗೆ ದಂಡದ ರೂಪದಲ್ಲಿ ಹೆಲ್ಮೆಟ್ ನೀಡಲಾಯಿತು. ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ವೃತ್ತ ನಿರೀಕ್ಷಕರಾದ ಆರ್ ನಾಗರಾಜ ಹಾಗೂ ಮೊಳಕಾಲ್ಮೂರು ಠಾಣಾ ಸಿಬ್ಬಂದಿಯವರು, ಸಾರ್ವಜನಿಕರು, ದ್ವಿಚಕ್ರ ವಾಹನ ಸವಾರರು ಉಪಸ್ಥಿತರಿದ್ದರು. ವರದಿ ಚಂದ್ರಪ್ರಕಾಶ್, ಮೊಳಕಾಲ್ಮೂರು.
ಕಟ್ಟಬೇಕು ಕಾನೂನು ಪ್ರಕಾರ, ಕಾಯ್ದೆ ಪ್ರಕಾರ. ಇಲ್ಲ ಹೆಲ್ಮೆಟ್ ಕರಗಿಸ್ಬೇಕು, ಠಾಣೆಯಿಂದ ತೊಗೊಂಡೋಗ್ಬೇಕು ಗಾಡಿ. ಅದು ಯಾವುದೇ ವಿಚಾರಕ್ಕೆ ಬಂದಿರಲಿ, ಆಯ್ತಾ? ಈಗ ನಾವು ಕಣ್ಣಾರೆ ನೋಡಿದೀವಿ, ಸಾಕಷ್ಟು ಸಾವು ನೋವು ಇದೇ ವಿಚಾರಕ್ಕಾಗಿದ್ದಾವು. ನಿಮ್ಮ ಹತ್ರ ಎರಡು ಇರೋದು. ಈಗ ನಾವು ಹೇಳಿದ್ವಿ, ಫಸ್ಟ್ ಪ್ರೀತಿಯಿಂದ ಹೇಳಿದ್ವಿ, ವಿಶ್ವಾಸಕ್ಕೆ ಹೇಳಿದ್ವಿ, ಅರಿವು ಮೂಡಿಸಿದ್ವಿ, ಎಲ್ಲ ಮಾಡಿದ್ವಿ. ಇಷ್ಟಾದ್ಮೇಲೂ ಸಹಿತ ನಾವು ಅಲ್ಲೇ ಹೋಗ್ತೀವಿ, ಇಲ್ಲೇ ಹೋಗ್ತೀವಿ. ಹೆಲ್ಮೆಟ್ ಅನ್ನೋದು ನಿಮ್ಮ ಜೀವ ಕಾಪಾಡುತ್ತೆ, ಆಯ್ತಾ?
ನೀವು ಎಲ್ಲೇ ಹೋಗಿ, ನೀವು ಸ್ಟೇಷನ್ ಬಂದ್ರೆ ಬೈಕಲ್ಲೇ ಬಂದಿರ್ತೀರಿ.
ಹಾ ಹಾ ಹೌದು ಸರ್.
ಹಾಂ, ಮತ್ತೆ ಮನೆಗೆ ಹೋಗ್ತಾರೆ ಬೈಕಲ್ಲೇ ಹೋಗ್ತೀರಿ. ನೀವು ಕಂಪಲ್ಸರಿ ಹೆಲ್ಮೆಟ್ ಇಲ್ಲ, ಹೆಲ್ಮೆಟ್ ತಗೊಂಡೆ ಹೋಗಿ.
ಈಗ ಎಷ್ಟೋ ಜನ ಇದ್ರಿ, ನೀವು ಪಂಚರ್ ಆಗಿ ಬಂದಿರಿದ್ರಿ, ಕಂಪ್ಲೇಂಟ್ ಕೊಡಕ್ ಬಂದಿರಿ, ಜೊತೆಗೆ ಎಲ್ಲಾನು ನೋಡಿದ್ರಿ.
ಹಾಂ,
ಇಷ್ಟಾದ್ಮೇಲೂ ಸಹಿತ ನೀವು ಇನ್ನೂ ಅದ್ರ ಬಗ್ಗೆ ಮಹತ್ವ ಗೊತ್ತಿಲ್ಲ ಅಂದ್ರೆ ಅದ್ರದ್ದು ನಿಮ್ದೇ ದೊಡ್ಡ ತಪ್ಪದು. ಈಗ ನಿಮ್ ಜವಾಬ್ದಾರಿ ನಮ್ ಸಹ ಇದೆ, ಯಾಕಂದ್ರೆ ನಾವೆಲ್ಲದಕ್ಕೂ ಸಹಿತ ನಾವು ಆನ್ಸರ್ ಮಾಡಬೇಕು. ಇವತ್ತು ನಿಮ್ದು ಏನ್ ಹಿಡಿದೀವಿ ಅದಕ್ಕೆ ನಾವು ಹುಡುಕಿ ಹುಡುಕಿ ಹೇಳ್ತಾರೆ, ಹೆಣ್ಮಕ್ಳನ್ನ ಬಿಟ್ಟಿದೀವಿ. ಬಟ್ ನೆಕ್ಸ್ಟ್ ಟೈಮ್ ಅವ್ರನ್ನ ಅಲ್ಲೇ ಹಿಡಿತೀವಿ, ಫೈನ್ ಹಾಕ್ತೀವಿ. ಇವತ್ತು ನಿಮ್ಗೆ ಆಪ್ಷನ್ ಎಷ್ಟು ಅಂಗಡಿದವ್ನು ಬಂದಿದ್ದಾನ ಕರೆ, ಹ್ಮ್ ಹಾ ಆತಂದು ಹೇಳ್ತಾನೆ, ಇದು ನಿಮ್ಗೆ ದಂಡ ಕಟ್ಟೋದಕ್ಕಿಂತ ಕಡಿಮೆ ಇದೆ, ಹಾಕಬೇಕು, ನಿಮ್ ಜೀವ ಉಳಿಸ್ಕೋಬೇಕು, ಇಷ್ಟು ಮಾತ್ರ ಇದು.
ಅಲ್ಲಿ ಹೊರಗಿದೆ.
ಮತ್ತೆ ಯಾವುದೇ ಗಾಡಿಗೆ ನಾವು ಚೆಕ್ ಪೋಸ್ಟ್ ಹಾಕಿದೀವಿ, ಅಲ್ಲಿ ವಿತೌಟ್ ಹೆಲ್ಮೆಟ್ ಯಾವ್ದು ಗಾಡಿನೂ ಬಿಡಲ್ಲ, ಓಕೆನಾ? ಈಗ ನಾನು ಒಳಗಡೆ ಬಂದು ಸಾಹೇಬ್ರಿಗೆ ಹೇಳ್ತೀನಿ, ನಂದಿಲ್ಲ ಅದು ಇಲ್ಲ ಅನ್ನಂಗಿಲ್ಲ.
ಆ ಕಡೆ.
ನಿಮ್ಮ ಹತ್ರ ಏನಿದೆ ಅಲ್ಲ, ನಿಮಗೆ ನಿಮಗೆ ದುಡ್ಡಿಗಿಲ್ಲ ಅಂದ್ರೆ ಬೇಕಾದ್ರೆ ನಾವೇ ಒಂದು ಇಪ್ಪತ್ತ್ ಮೂವತ್ತು ರೂಪಾಯಿ ಕೊಡ್ತೀವಿ, ಆಟೋಕ್ಕೆ ಹೋಗ್ರಿ ಇಬ್ಬರಿಗೆ. ನೆಕ್ಸ್ಟು ನಿಮ್ಮದು ಹೆಲ್ಮೆಟ್ ತಗೊಂಬಂದು ಖರೀದಿ ಮಾಡಿ ತೊಗೊಂಡೋಗ್ಬೇಕು. ಎರಡು ಆಪ್ಷನ್. ಸೊ ಯಾರ್ಯಾರು ಬಂದಿರಿ ಎಲ್ಲರೂ ಯಜಮಾನ್ರಿಗೂ ಸೇರಿಸಿ ನೀವು ಕಡ್ಡಾಯವಾಗಿ ನೀವು ಹಾಕೊಳ್ಳೇಬೇಕು. ಅವನು ಕರ್ಬಿಡಿ, ಒಂದು ನಿಮಿಷ ಬೇಡ, ಅವ್ನು ಕೊಡೋದು.
ವಿತೌಟ್ ಹೆಲ್ಮೆಟ್ ನಾವೇನು ಫೈನ್ ಹಾಕ್ತೀವಲ್ಲ, ಅದು ಕೂಡ ಐನೂರು ರೂಪಾಯಿ ದಂಡ ಇದೆ. ದಂಡ ಯಾರಿಗೆ?
ದಯವಿಟ್ಟು ಹಾಕೊಳ್ರಪ್ಪ.
ಮುಂದೆ ಓಡಿಸೋರಿಗೆ. ಹಿಂದೆ ಓಡಿಸೋರಿಗೆ ಕೂಡ ಐನೂರು ರೂಪಾಯಿ ಇದೆ. ಹಿಂದೆ ಕೂತಿರ್ತೀರಲ್ಲಪ್ಪ, ಅವರು ಕೂಡ ಪಿಲಿಯನ್ ರೈಡ್ ಅಂತ ಹೇಳ್ತೀವಿ, ಹಿಂಬದಿ ಸವಾರ ಅಂತೇಳಿ, ಅವನು ಕೂಡ ಐನೂರು ರೂಪಾಯಿ ದಂಡ ಇದೆ. ಅಂದರೆ ಇಬ್ಬರು ಇದ್ರೆ ನಿಮಗೆ ಅವ್ನು ಸಾವಿರ ರೂಪಾಯಿ ಆಗ್ತದೆ. ಈಗ ಯಾರಿದ್ದಾರೆ ಒಂದು ಮುನ್ನೂರೈವತ್ತು ರೂಪಾಯಿ ನಿಮಗೆ ಡಿಸ್ಕೌಂಟಲ್ಲಿ ಅವ್ರು ಕೊಡ್ತಾ ಇದಾರೆ, ಹೇಳಿದ್ವಿ, ತಗೊಂಡು.
ಅಂದ್ರೆ ಗಾಡಿ ಫಸ್ಟ್ ನಮ್ಮ ಕುಮಾರಸ್ವಾಮಿ ಅವರಿಂದ ಸ್ಟಾರ್ಟ್ ಆಗ್ತದೆ. ಸರಿ, ಸಾಕು ಬಿಡು.
ನಮ್ಮ ಸಾಹೇಬರು ದಂಡ ಕಟ್ಟೋ ಬದಲು ಇದು ನಮ್ಗೆ ಸೇಫ್ಟಿಗಾಗಿ ನಮಗೆ ಕೊಟ್ಟಿದ್ದಾರೆ. ಇದರಿಂದ ನಮ್ಗೆ ಭಾಳ ಅನುಕೂಲ ಆಗೈತೆ.
ಕುಮಾರಸ್ವಾಮಿ ಅಂತ ರಾಯಪ್ಪ ಗ್ರಾಮ ಪಂಚಾಯತ್ ಸದಸ್ಯರು. ಪ್ರತಿ ಸರಿನೂ ನಾವು ಈ ಟೌನಲ್ಲಿ ಅಡ್ಡಾಡ್ಬೇಕಾದ್ರೆ ಸಾಹೇಬರು ಹೇಳಿ ಎಲ್ಲರನ್ನ ಕರೆಸಿ ಇವತ್ತು ಅವರೇ ಇಲ್ಲಿಗೆ ಖುದ್ದಾಗಿ ಅವ್ರನ್ನ ಮಾಲೀಕರನ್ನ ಕರೆಸಿ ಕರೆಸ್ಬಿಟ್ಟು ಇವತ್ತು ಇಲ್ಲೇ ಖರೀದಿ ಮಾಡಿ ನಮ್ಮ ನಿಮ್ಮ ಜೀವಗಳು ಅವು ಚೆನ್ನಾಗಿರಲಿ, ಹಾಕೊಳ್ರಪ್ಪ ಪ್ರತಿಯೊಬ್ಬ ಮನುಷ್ಯರು ಅಂತೇಳಿ ನಮ್ಮ ಪೊಲೀಸ್ ಇಲಾಖೆಯಿಂದ ಈ ಹೆಲ್ಮೆಟನ್ನು ನಮಗೆ ಕಡಿಮೆ ಬೆಲೆಯಿಂದ ಕೊಡಿಸ್ಕೊಟ್ಟಿರ್ತಾರೆ.
మా అనంతపురం జిల్లా రాయదుర్గం మండలం రాయదుర్గం గ్రామ నివాసి నేను. నేను నా వ్యక్తిగత పని నిమిత్తం ఇక్కడ హానగల్కి పోతున్న మార్గ మధ్యంలో మొలకమూరు పోలీసు వారు ఆపి ఇక్కడ హెల్మెట్ ధరిస్తే మీ యొక్క ప్రాణాలకి కాపాడుకుంటారని చెప్పి హెల్మెట్ ఇవ్వడం జరిగింది.
ಸರಿ, ಎಲ್ಲರೂ ಹೋಗ್ಲಿ, ಹಾಕೊಳ್ರಿ.
ಇವಾಗ ಮಾಡ್ಬಿಡ.